ಬೇಡ, ಈ ಕಡೆ ಕಾರ್ ಹತ್ರ ಬೇಡ. ನಿಮ್ಮ ಹೆಸರೇನು?
ಹ್ಮ್. ನೇಹ ಅಂತ.
ನೇಹ, ಏನು ಮಾಡ್ತಾ ಇದ್ದೀರಾ?
ಇಂಜಿನಿಯರಿಂಗ್.
ಇಂಜಿನಿಯರಿಂಗಾ?
ಹ್ಮ್.
ಓಕೆ, ಏನಿಲ್ಲ, ದೇವ್ರು ನಿಮ್ಗೆ ಏನಾದರೂ ಪ್ರತ್ಯಕ್ಷ ಆಗಿ ನಿಮ್ಗೆ ಏನು ವರ ಬೇಕು ಅಂದರೆ ಏನು ಕೇಳ್ತೀರಾ?
ಹ್ಮ್. ಹ್ಮ್.
ಅಷ್ಟೇ ಕೇಳ್ತಾ ಇರೋದು, ಕಾಮಿಡಿಯಾಗಿ ಕೇಳ್ತಾ ಇದ್ದೀನಿ. ಏನು ಕೇಳ್ತೀರಾ? ದೇವ್ರು ಪ್ರತ್ಯಕ್ಷ ಆಗಿ ನಿನಗೆ ಏನು ಬೇಕು ಮಗಳೇ ಅಂದರೆ ಏನು ಕೇಳ್ತೀರಾ?
ಹ್ಮ್. <chuckles>
ಹೇಳಿ, ಪರವಾಗಿಲ್ಲ.
ಹ್ಮ್. ಸರಿ, ಅದ್ರ ಬಗ್ಗೆ ಅಷ್ಟೊಂದೇನು ಯೋಚನೆ ಮಾಡಿಲ್ಲ.
ಸಡನ್ ಆಗಿ ಪ್ರತ್ಯಕ್ಷ ಆದ್ರೆ ಏನು ಮಾಡ್ತೀರಿ? ಯೋಚನೆ ಮಾಡಿಲ್ಲ ಅಂದ್ರೆ ದೇವ್ರು ಕಾಯ್ಕೊಂಡು ಕೂತ್ಕೊಂತಾನ, ನೀನು ಟೈಮ್ ಕೊಡ್ತೀನಮ್ಮ ಕುತ್ಕೋ ಅಂತ ಹೇಳ್ತಾರ.
ಹ್ಮ್. ಇಲ್ಲ, ರಿಯಾಲಿಟಿಲಿ ಹಂಗ ಆಗಲ್ವಲ್ಲ, ಸೊ
ಅಯ್ಯೋ ಆಗುತ್ತೆ, ಚಾನ್ಸಸ್ ಇದೆ, ಹೇಳಕ್ಕಾಗಲ್ಲ. ದೇವ್ರು ವರ ಕೊಟ್ಬಿಡ್ತಾರೆ, ಕನ್ಸಲ್ಲೂ ಬಂದು ಹೇಳ್ಬಿಡ್ತಾರೆ ಹಂಗೆ.
ಏನಂತ?
ಏ ಸೀರಿಯಸ್ಲಿ ನಮಗೆಲ್ಲ ಬಂದಿದ್ದಾರೆ. ನನಗೆ ಒಲ್ದ್ಬಿಟ್ಟು ಒಂದ್ಸತಿ ಕೇಳಿದ್ರು ಪ್ರತ್ಯಕ್ಷ ಆಗ್ಬಿಟ್ಟು ಏನು ಬೇಕು ಅಂತ.
ಹಾ.
ನಾನು ಆಕ್ಟರ್ ಆಗಬೇಕು ದೇವ್ರೇ ಅಂದಿದ್ದೆ, ಅದಕ್ಕೆ ಆಕ್ಟರ್ ಆಗ್ಬಿಟ್ಟೆ.
ಹ್ಮ್. ಹ್ಮ್.
ಅದಕ್ಕೆ ನಿಮಗೆ ಕೇಳ್ತಾ ಇದ್ದೀನಿ, ನೀವು ಹೇಳಿ.
ಹೋಗ್ಲಿ. <chuckles>
ನೀವು ದೇವ್ರು ಕೇಳ ಏನು ಕೇಳ್ತೀರಾ? ಏನು ಕೇಳ್ತೀರಾ?
ಒಳ್ಳೆ ಆಯಸ್ಸು, ಒಳ್ಳೆ ಜೀವನ ಅಷ್ಟೇ.
ಹಾಂ ಹಾಂ
ಕಷ್ಟ ಬಂದಾಗ ಆ, ಏನಂತಾರೆ, ಹ್ಮ್, ಅನುಭವಿಸೋ ಶಕ್ತಿ ಸಾಕಲ್ಲ.
ಸಾಕಾ?
ಹಾಂ, ಬೇಡ.
ಅದು ಬಿಟ್ಟು ಇನ್ನೇನು ಬೇಡವಾ?
ಆಸ್ತಿ ಆಸ್ತಿ.
ಸಾಕಾ ವರ? ಅಷ್ಟೇ ಸಾಕ? ಆಸ್ತಿ ಆಸ್ತಿ ಬೇಕು ಅಂತೀರಾ?
ಹ?
ಎಷ್ಟು ಎಷ್ಟು ಎಕರೆ?
ಅಷ್ಟೊಂದಿಲ್ಲ, ಜೀವನ ಮುಂದೆ ದುಡ್ದಿಲ್ಲ ದುಡ್ದಿಲ್ಲ ಅಂದ್ರೂ ಜೀವನ ಬಾಳ್ಕೆ ಬರೋಷ್ಟು ಇದ್ರೆ ಸಾಕು.
ಅಲ್ಲ, ಎಷ್ಟು ಎಕರೆ ಬೇಕು ಅಂತೀರಾ ಮಿನಿಮಮ್? ಇದ್ರೆ ಸಾಕು. ಅಲ್ಲ, ಎಷ್ಟು ಕೇಳ್ತೀರಾ ಅಮ್ಮಮ್ಮ ಅಂದ್ರು?
ಹ್ಮ್.
ತರ್ಟಿ ಫೋರ್ಟಿ ಸೈಡ್ ಕೇಳ್ತೀರಾ ಅಥವಾ ಒಂದು ಇಪ್ಪತ್ತೈದು ಎಕರೆನಾ?
ಏ, ಒಂದ್ ಏನಿದ್ರು ಪರ
ಎಷ್ಟು ಹೇಳಿ? ಆ ಹೇಳ್ರಿ, ಎಷ್ಟು?
ಒಂದ್ ಲೇಔಟ್ ಇದ್ರೆ ಸಾಕು.
ಒಂದು ಲೇಔಟು.
ಹಾಂ.
ಓ ಸೂಪರಾಗಿ ಕೇಳಿದ್ರಿ.
ಹ್ಮ್.
ಸರಿ, ಓ ಅಷ್ಟ್ ಸಾಕಾ?
ಹ್ಮ್.
ಇನ್ನೇನು ಬೇಡ ನಿಮಗೆ?
ಒಂದು ಕಾರ್ ಬೇಕು.
ಕಾರ್ ಬೇಕಾ? ಆಮೇಲೆ ಮತ್ತೆ
ಹ್ಮ್. ಕನ್ಸಿನ ಕಾರು, ಮಿನಿ ಕೂಪರು, ಅದೊಂದು ಸಿಗ್ಲಿ.
ಮಿನಿ ಸಾಕಾ? ಅಷ್ಟೇ ಸಾಕಾ? ಸೂಪರ್ ಬಿಡಿ, ಚೆನ್ನಾಗಿ ಕೇಳಿದ್ರ.
ಹ್ಮ್. ಹ್ಮ್.
ಪ್ರತ್ಯಕ್ಷ ಆಗಲಿ ದೇವ್ರು ನಿಮ್ಗೆ ಬೇಗ ಅವ್ರಲ್ಲ.
ಹ್ಮ್. Thank you.
Thank you, thank you, all the best, bye bye.
Thank you.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಕಾಶಿನಾಥ್ ಹಂಗರಗಿ ಅಂತೇಳಿ.
ಕಾಶಿನಾಥ್ ಅಂಗಡಿ ಹಂಗ್ರಿನಾ?
ಹಂಗರಗಿ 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 ಹಂಗರಗಿ.
ನಾನು ಅಂಗಡಿ ಅನ್ಕೊಂಡು ಇರಲಿ. ಓಕೆ, ಖುಷಿ ಆಯ್ತು. ಯಾವ್ರಿ ನಿಮ್ಮದು?
ನಮ್ಮದು ಕಲಬುರ್ಗಿ ಜಿಲ್ಲೆ.
ಕಲಬುರ್ಗಿ. ಓಕೆ ಸರ್, ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ.
ಹಾಂ ಹಾಂ ಕೇಳಿ ಸರ್.
ದೇವ್ರೇನಾದ್ರೂ ನಿಮ್ಗೆ ಪ್ರತ್ಯಕ್ಷ ಆಗಿ ಏನು ವರ ಬೇಕು ಅಂದರೆ ಏನು ಕೇಳ್ತೀರಾ?
ಹಾಂ
ನಿನಗೆ ಏನು ಬೇಕು ಅಂತ ಕೇಳಿದ್ರೆ ಏನು ಕೇಳ್ಬೋದು?
ನನಗೆ ನಮ್ಮ ತಂದೆ ತಾಯಿ ಚಂದ ಚೆನ್ನಾಗಿಡು ಅಷ್ಟೇ.
ಅಷ್ಟೇ ಅಷ್ಟೇ ಸಾಕ ವರ?
ಹಾಂ
ಅದಕ್ಕೆ ಬ್ರಹ್ಮನೇ ಬರ್ಬೇಕಾ? ನೀವೇ ಚೆನ್ನಾಗಿ ನೋಡ್ಕೊಂಡ್ರೆ ಆಯಿತು.
ಸಾಕು. ಅದಕ್ಕೆ ಅದಕ್ಕೆ ಅಲ್ವಾ?
ಹಾಂ ಓಕೆ, ಇನ್ನೇನು ಕೇಳ್ತೀರಾ?
ಹಾಂ ಅಷ್ಟೇ ಎಲ್ಲ. ನಮಗೇನು ಆರೋಗ್ಯ ಬೇಕು, ಸಿರಿ ಸಂಪತ್ತು ಬೇಕು, ಎಲ್ಲ ಚೆನ್ನಾಗಿದ್ರೆ ಸಾಕು.
ಸಿರಿ ಸಂಪತ್ತು ಬೇಕು. ಅದೇ ಆ ಸಿರಿ ಸಂಪತ್ತು ಯಾವ್ದು ಬೇಕು?
ಅಂದರೆ ನಾವು ಇರೋದ್ರಲ್ಲಿ ಚೆನ್ನಾಗಿರ್ಬೇಕಷ್ಟೇ.
ಇರೋದ್ರಲ್ಲಿ ಚೆನ್ನಾಗಿರ್ಬೇಕು.
ಹಾಂ ಅಷ್ಟೇ ಸಾಕು ಸರ್, ಏನು ಬೇಡ.
ಸಾಕ ಹಂಗಾರೆ? ಅಷ್ಟೇ ಸಾಕ ವರ? ಇನ್ನೇನು ಬೇಡ? ಪಕ್ಕನಾ?
ಹಾಂ ಪಕ್ಕಾ ಪಕ್ಕ ಪಕ್ಕ ಪಕ್ಕಾ ಸರ್, ಇದ್ದಷ್ಟರಲ್ಲಿ ತೃಪ್ತಿ ಪಡಬೇಕು.
ಅಷ್ಟೇ ಸಾಕಾ? ಇನ್ನೇನು ಕೇಳೋಕ್ಕೋಗಲ್ಲ, ತೃಪ್ತಿ ಪಡಬೇಕು.
ಹಾಂ ಅಷ್ಟೇ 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 ಅಷ್ಟೇ.
ದೇವ್ರ ವರ ಕೊಟ್ಟರೆ ಅಷ್ಟೇ ಕೇಳೋದು, ಇನ್ನೇನು ಕೇಳೋಕ್ಕೋಗಲ್ಲ ನೀವು.
ಆರೋಗ್ಯ ಗೀರೋಗ್ಯ ಚೆನ್ನಾಗಿದ್ರೆ ಸಾಕು.
ಚೆನ್ನಾಗಿ ಸಾಕು, ಆಮೇಲೆ ನಾವು ಸಂಪಾದನೆ ಮಾಡ್ಕೋಬೇಕು ಅಂತೀರಾ?
ಹಾಂ ಸಂಕ ಸಂಪಾದನೆ ಮಾಡ್ಕೋಬೇಕು.
ಕರೆಕ್ಟ್ ಅಲ್ವಾ? ನಾವು ಗಟ್ಟಿಯಾಗಿರ್ಬೇಕು.
ಶ್ರಮ ಅಲ್ಲ, ನಮ್ಮ ಬೆವ್ರು ಹರಿದ್ರೆ ಎಲ್ಲಾದರೂ ದುಡ್ಡು ಸಿಗುತ್ತೆ, ಆರಾಮಾಗೆ ಮಾಡ್ಕೋಬೋದು.
ಹೌದು ಹೌದು ಹೌದು, ಸಿಗತ್ತೆ, ಮಾಡ್ಕೋಬೋದು ಅಂತೀರಾ?
ಹಾಂ ನಮಗೆ ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಎಷ್ಟು ಎಷ್ಟಿದ್ರೇನು, ಕೋಟಿ ಕೋಟಿ ಇದ್ದವರಿಗೆಲ್ಲ ಶುಗರ್ ಇದೆ, ಒಂದು ಸ್ವೀಟ್ ತಿನ್ನೋಕ್ಕಾಗ್ತಿಲ್ಲ ಅವ್ರ ಕೈಲಿ.
ಕರೆಕ್ಟಾಗಿ ಹೇಳಿದ್ರೆ, ಕರೆಕ್ಟ್ ಹೇಳಿ. ಎಷ್ಟಿದ್ರೇನು? ಕರೆಕ್ಟ್ ಕರೆಕ್ಟ್, ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ನಿಜ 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 ನಿಜ, ಕರೆಕ್ಟ್.
ಆರೋಗ್ಯ ಇಂಪಾರ್ಟೆಂಟ್ ಮೊದಲು. ಆರೋಗ್ಯ, ನಮ್ಮ ಜೊತೆಗಿರೋ ತಂದೆ ತಾಯಿ ಚೆನ್ನಾಗಿದ್ರೆ ಸಾಕು.
ಅಷ್ಟೇ ಸಾಕು ಅಂದ್ರೆ. ಸೂಪರ್, ಚೆನ್ನಾಗಿ ಕೇಳಿದ್ರಿ. ಒಲೀಲಿ ದೇವ್ರು ನಿಮಗೆ ಆದಷ್ಟು ಒಳ್ಳೇದಾಗಲಿ. Thank you thank you. Okay, ನಿಮಗೇನಾದರೂ ದೇವರು ಪ್ರತ್ಯಕ್ಷ ಆಗಿ ನಿಮ್ಗೆ ಏನು ಬೇಕು ಅಂತ ಕೇಳಿದ್ರೆ ಏನು ಏನು ಕೇಳ್ತೀರ ವರ?
ಏನು ಬೇಕಾಗಿಲ್ಲ ಸರ್, ಈಗ ದೇವರು ಚೆನ್ನಾಗಿ ಕೈ ಕಾಲೆಲ್ಲ ಕೊಟ್ಟಿದ್ದಾರೆ, ದುಡ್ದು ಚೆನ್ನಾಗಿ ದುಡಿಬೋದು, ಇರ್ಬೋದು.
ಕೈ ಕಾಲು ಕೊಟ್ಟಿದ್ದಾರೆ. ಹಾಂ ಹಾಂ
ಬರೀ ಏನು ಅಂದರೆ ಭೇದ ಭಾವ ಇರಬಾರ್ದು ನಮ್ಮ ಕರ್ನಾಟಕದಲ್ಲಿ, ಎಲ್ಲರೂ ಒಟ್ಟಾಗಿರಬೇಕು.
ಕರೆಕ್ಟ್, ಅದಂತೂ ಖಂಡಿತ ಹೌದು.
ಇದು ರಾಜಕೀಯ ಹಿಂದೆ ಹೋಗಿ, ಈ ರಾಜಕೀಯದಲ್ಲಿ ಹಿಂದೆ ಹೋಗಿ ಭೇದ ಭಾವ ಮಾಡ್ಕೊಂಡು ಜಗಳಾಟ ಮಾಡ್ಕೊಂಡು ಇದು ಮಾಡಬಾರ್ದು.
ಇದು ನಾನು ಆಶಿಸ್ತೀನಿ, ಈ ಮಾತು ನಾನು ಇದನ್ನು ಒಪ್ಕೊಳ್ತೀನಿ. ಹ್ಞೂ ಹ್ಞೂ ಮಾಡಿಕೊಂಡು
ನಮ್ಮ ಸ್ನೇಹಿತರು ಎಲ್ಲರೂ ಇದ್ದಾರೆ, ಹಿಂದೂಸು ಇದ್ದಾರೆ, ಕ್ರಿಶ್ಚಿಯನ್ಸು ಇದ್ದಾರೆ, ನಾವು ಇದ್ದೀವಿ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಅಷ್ಟೇ ಸರ್.
ಹಾಂ ಇದ್ದಾರೆ ಕಣ್ಣು ನನ್ನ. ಹಾಂ ಹೌದು, ಕರೆಕ್ಟ್, ಸೂಪರ್. ನೋಡಿ ಹಿಂಗಿರ್ಬೇಕು ನೋಡಿ, ದೇವ್ರ ವರ ಕೊಟ್ಟರೆ ಹಿಂಗೆ ಕೇಳಬೇಕು ನೋಡಿ. ಒಂದು ನಾವು ಕರೆಕ್ಟ್ ಇವ್ರು ಹೇಳ್ತಾ ಇರೋದು ಅಷ್ಟೇ, ಅದೇ ಭಾಷೆ ಜಾತಿ ಅದೆಲ್ಲ ನೋಡಬಾರ್ದು, ತಪ್ಪು ಅನ್ಸುತ್ತೆ, ಬೇಡ. ಅದು ಬ್ಯಾ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ನಾವೆಲ್ಲ ಬ್ರದರ್ಸು, ಚೆನ್ನಾಗಿರ್ಬೇಕು. ಒಟ್ಟು ಎಲ್ಲರೂ ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕು, ಯಾರು ಜಗಳ ಆಡಬಾರ್ದು ಅಂತ ಹೇಳೋದಲ್ವಾ?
ಬ್ರದರ್ಸಾಗೆ ಇರೋಣ.
ಯಾಕಂದ್ರೆ ನಾವು ಭಾರತದ ಪ್ರಜೆಗಳು ಅನ್ನೋದನ್ನ ನಾವು ಹೇಳಬೇಕು ಅಲ್ವಾ?
ಹೌದು ಸರ್, ಹೌದು.
ಅಷ್ಟೇ, ನಾವು ಭಾರತದ ಪ್ರಜೆಗಳು ಅಷ್ಟೇ. Correct, Super, ಚೆನ್ನಾಗಿ ಹೇಳಿದ್ರಿ.
Thank you sir.
Thank you, thank you.